ಸ್ನೇಹಿತರೆ, ಸ್ನೇಹ ಅನ್ನತಕ್ಕಂಥದ್ದು ಅತಿ ಮಧುರವಾದಂತಹದ್ದು. ಹಿರಿಯರು ಗೆಳೆತನದ ಬಗ್ಗೆ ಹೇಳಿರತಕ್ಕಂತಹ ಮಾತುಗಳು ಈ ರೀತಿ ಇದೆ. ಉತ್ತಮರ ಗೆಳೆತನ ಪುತ್ಥಳಿಯ ಬಂಗಾರದಂತೆ, ಉತ್ತಮರಲ್ಲದವರ ಗೆಳೆತನ ಹಿತ್ತಾಳೆಗಿಂತ ಕಡುಹೀನ ಅಂತ. ಅದನ್ನೇ ಸರ್ವಜ್ಞ ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ, ದುರ್ಜನರ ಸಹವಾಸ ಕೊಚ್ಚೆಯ ನೀರು ರೊಚ್ಚಿಗೆದ್ದಂತೆ ಅಂತ ಹೇಳಿದ್ದಾರೆ. ಇಂದಿನ ಕಿಷ್ಕಿಂಧಾ ಕಾಂಡದಲ್ಲಿ ಪ್ರಮುಖ ವಿಷಯ ಸುಗ್ರೀವ ಸಖ್ಯ ಮತ್ತು ಸೀತಾನ್ವೇಷಣೆಗೆ ಕಾರ್ಯಯೋಜನೆ ಈ ಕಾಂಡದ ಒಂದು ಪ್ರಮುಖ ವಿಚಾರವಾಗಿ ಇದೆ. ಅಗ್ನಿ ಸಾಕ್ಷಿಯಾಗಿ ನಿನ್ನ ಸುಖ ದುಃಖ ನನ್ನ ಸುಖ ದುಃಖವೇ ಆಗಿದೆ, ನಿನ್ನ ಶತ್ರುವು ನನಗೂ ಶತ್ರುವೇ ಅನ್ನತಕ್ಕಂತಹ ಪ್ರಮುಖ ಪ್ರತಿಜ್ಞೆಯು ಕೂಡ ಈ ಕಾಂಡದ ಪ್ರಮುಖ ವಿಷಯವಾಗಿದೆ. ಈಗ ನಾವು ಕಿಷ್ಕಿಂಧಾ ಕಾಂಡವನ್ನು, ಅದರ ಲಾವಣಿಯ ರೂಪಕವನ್ನು ಶ್ರವಣ ಮಾಡೋಣ. ಕಿಷ್ಕಿಂಧಾ ಕಾಂಡದಿ ವಾನರ ಸ್ನೇಹವು ರಾಮನ ಮನಸ್ಸಿಗೆ ತೃಪ್ತಿಕರ. ರಾಮ ರಾಮ ರಘುರಾಮನ ಚರಿತೆಯ ರಾಮಾಯಣದ ಸುವಿಚಾರ. ಋಷ್ಯಮೂಕವನು ಸೇರಿದ ಅನುಜರ ಸಂಧಿಸಿದಾತನು ಹನುಮಂತ. ದಶರಥ ತನೆಯರ ವಿವರವನರಿತನು ತಾನಾರೆಂಬುದ ತಿಳಿಸುತ್ತ. ವಾಲಿ ಸುಗ್ರೀವರ ವಿಷಯವ ವಿವರದಿ ಅರುಹಿದ ಮಾರುತಿ ಅನುಜರಿಗೆ ನಿಮ್ಮಯ ಸ್ನೇಹವ ಬಯಸುತಯನ್ನನು ಕಳಿಸಿದ ರಾಜನು ಈಗಳಿಗೆ. ಬಯಸಿದ ಬಳ್ಳಿಯು ಕಾಲಿಗೆ ಎಡರುವ ಗಾದೆಯ ತೆರದೊಳು ಸಂಯೋಗ. ಸಂತಸಗೊಳ್ಳುತ್ತ ರಘುಕುಲತನೆಯರು ಸೂಚಿಸೆ ತಮ್ಮಯ ಅನುರಾಗ. ಅಂಜನ ತನೆಯನ ಹೆಗಲನ್ನೇರುತ ಬಂದರು ಸುಗ್ರೀವ ಸನಿಹದೊಳು. ಸಮಾನ ದುಃಖಿತ ಮಹಾನುಭಾವರ ಸಮಾಗಮವು ಅತಿ ಕುಶಲದೊಳು. ರಾವಣ ಒಯ್ಯುವ ಸಮಯದಿ ಸೀತೆಯು ಗಗನದಿ ಆಭರಣ ರಾಮನಿಗರ್ಪಿಸಿ ವಾನರ ರಾಜನು ವಿನಯದಿ ನುಡಿದನು ಮೃದುವಚನ.
ಸ್ವಾಮಿಯೇ ನೋಡೈ ಪುಷ್ಪ ವಿಮಾನದಿ ಶ್ರೀರಾಮ ರಾಮ ಎನ್ನುತ್ತಲಿ ಸೀತೆಯು ನಮ್ಮೆಡೆ ಎಸದಿಹ ಒಡವೆಯು ಹಾಗೆಯೇ ಇರುವುದು ವಸ್ತ್ರದಲ್ಲಿ. ಒಡವೆಯ ನೋಡುತ್ತ ಅತೀವ ಶೋಕದಿ ಕಂಬನಿ ತುಂಬಿತು ಕಣ್ಣಿನಲ್ಲಿ. ಪರಕಿಸಿ ನೋಡೈ ಲಕ್ಷ್ಮಣ ಎಂದನು ರಾಮನು ಅಪಾರ ದುಃಖದಲ್ಲಿ. ದುಃಖದಿ ಲಕ್ಷ್ಮಣ ಒಡವೆಯ ನೋಡುತ್ತ ಇದುವೇ ಸೀತೆಯ ಕಾಲುಂಗುರ, ಇತರೆ ಒಡವೆಯು ಗುರುತಿಸಲಸದಳ ಎನ್ನಲು ಹೃದಯವು ಅತಿಭಾರ. ಈ ಪರಿ ದುಃಖಿತ ಸೋದರರೀರ್ವರ ಪರಿಯನು ನೋಡುತ್ತ ಸುಗ್ರೀವ ಎಲ್ಲಿಯೇ ಇರಲಿ ಸೀತೆಯ ತರುವೆವು ಶೋಕವ ನೀಗಿರಿ ಎಂದನವ. ಋಷ್ಯಮೂಕ ಪರ್ವತದಲ್ಲಿ ಹನುಮಂತ ಇವರ ವಿವರವನ್ನು ತಿಳಿದು ವಾಲಿ ಸುಗ್ರೀವರ ಬಗ್ಗೆ ತಿಳಿಸಿ ಸ್ನೇಹವನ್ನು ಯಾಚಿಸ್ತಾನೆ. ಇದು ರಾಮನಿಗೂ ಕೂಡ ತೃಪ್ತಿಕರವಾಗಿಯೇ ಇತ್ತು. ಸಮಾನ ದುಃಖಿತರು ಇಬ್ಬರೂ ಕೂಡ ಪತ್ನಿ ವಿಯೋಗವನ್ನು ಹೊಂದಿರತಕ್ಕಂಥವರು ಕುಶಲ ವಿಚಾರಣೆಯೊಂದಿಗೆ ಸೀತೆಯ ಆಭರಣಗಳನ್ನು ತೋರಿಸಿದ್ರು ಅವರು. ಲಕ್ಷ್ಮಣನು ಕಾಲುಂಗುರವನ್ನು ಮಾತ್ರ ಗುರುತಿಸ್ದ. ಮತ್ತು ಯಾವುದು ನನಗೆ ಕಾಲು ದಿನ ನಮಸ್ಕರಿಸುವಾಗ ಕಾಲನ್ನು ಅವನು ನೋಡ್ತಾ ಇದ್ದಿದ್ದರಿಂದ ಕಾಲುಂಗುರದ ಗುರುತು ಸಿಕ್ತು. ದುಃಖಿತ ರಾಮನಿಗೆ ಸುಗ್ರೀವನು ಸೀತೆಯನ್ನು ತರತಕ್ಕಂತಹ ಆಶ್ವಾಸನೆಯನ್ನು ನೀಡಿ ಸಮಾಧಾನ ಪಡಿಸ್ತಾನೆ. ಸೀತಾನ್ವೇಷಣೆ ಕಾರ್ಯದಿ ನೆರವನು ನೀಡುವ ಭರವಸೆ ಸುಗ್ರೀವನು ವಾಲಿಯ ವಧಿಸುತ ಕಿಷ್ಕಿಂದೆ ಸಂಪದ ಕೊಡಿಸುವ ಅಭಯವ ರಘುವರನು. ಅಗ್ನಿ ಸಾಕ್ಷಿಯಲಿ ರಾಮ ಸುಗ್ರೀವರು ಸ್ನೇಹ ಪ್ರತಿಜ್ಞೆಯ ಮಾಡಿದರು. ಒಬ್ಬರಿಗೊಬ್ಬರು ಸಹಾಯ ಮಾಡುವ ಪ್ರಮಾಣ ವಚನವ ನೀಡಿದರು. ಅತ್ಯುತ್ಸಾಹದಿ ಸುಗ್ರೀವ ನಡೆದನು ಕರೆಯುತ ವಾಲಿಯ ಕಾಳಗಕ್ಕೆ. ಉದಯಾಚಲದಿಂ ಸೂರ್ಯನ ತೆರದಲ್ಲಿ ವಾಲಿಯು ಬಂದನು ಸಮರಕ್ಕೆ. ಸಮಬಲದಿಂದಲಿ ವಾನರ ವೀರರು ಮುಷ್ಟಿಯ ಯುದ್ಧವ ಮಾಡಿದರು. ರೋಷಾವೇಶದಿ ಒಬ್ಬರಿಗೊಬ್ಬರು ಟೀಕೆಯ ನುಡಿಗಳನ್ನಾಡಿದರು.
ವಾನರ ಸಮರದ ಪದ್ಧತಿ ಮೇರೆಗೆ ಈರ್ವರು ಕೆಂಪನೆ ಉಡುಪಿನೊಳು. ವಾಲಿಯು ಯಾರೋ ಸುಗ್ರೀವನಾರೋ ಅರಿಯದೆ ರಾಮನು ಮನಸ್ಸಿನೊಳು. ರಘುವರ ನಿಂತನು ಸಮರವ ನೋಡುತ್ತ ಕಾರ್ಯವ ಮಾಡದೆ ಶಂಕೆಯೊಳು. ಮಹಾಪರಾಕ್ರಮಿ ವಾಲಿಯು ಅನುಜಗೆ ಸೋಲಿಸಿ ಅಟ್ಟಿದ ಸಮರದೊಳು. ಸಮರದಿ ಬಳಲಿದ ರಕ್ತದ ಮೈಯೊಳು ಸುಗ್ರೀವ ಬಂದನು ದುಗುಡದಲ್ಲಿ. ತಲೆಯನ್ನು ತಗ್ಗಿಸಿ ನಾಚಿಕೆಯಿಂದಲಿ ಕೇಳಿದ ರಾಮಗೆ ದೈನ್ಯದಲ್ಲಿ. ಸಮರದಿ ವಾಲಿಯ ಕೊಲ್ಲದೆಯನ್ನನು ನಂಬಿಸಿ ಮೋಸವ ಮಾಡುವುದೇ? ಅಣ್ಣನ ಬಲವನು ಮುನ್ನವೇ ಅರುಹಿದೆ ಈ ಪರಿಮಾನವ ಕಳೆಯುವುದೇ? ಮನ್ನಿಸು ಮಿತ್ರನೇ ಸಮರದಿ ವಾಲಿಯ ಗುರುತಿಸೆ ಅಸದಳ ಶಂಕೆಯಲಿ. ಮಿಂಚಲು ಕಾರ್ಯವು ಬಹು ಪರಿನೋವದು ಎನ್ನುತ್ತ ಬಳಲಿದೆ ಕಷ್ಟದಲ್ಲಿ. ರಾಮಚಂದ್ರನು ಪ್ರೇಮದಿಂದಲಿ ಕಾಯ ಮುಟ್ಟಲು ಕ್ಷಣದಲ್ಲಿ. ಸಮರ ನೋವದು ಮಾಯವಾಯಿತು ಹರುಷ ಮೂಡಿತು ಮನದಲ್ಲಿ. ಬಿಡು ನೀ ಶಂಕೆಯ ಪುನರಪಿ ವಾಲಿಯ ಕರೆಯೈ ಬೇಗದಿ ಕಾಳಗಕ್ಕೆ. ಗಜಪುಷ್ಪದ ಈ ಮಾಲೆಯ ಕೊರಳಲಿ ಧರಿಸುತ್ತ ಹೊರಡೈ ಸಮರಕ್ಕೆ. ಅಗ್ನಿಸಾಕ್ಷಿಯಾಗಿ ಸ್ನೇಹವನ್ನು ಪ್ರತಿಜ್ಞೆ ಮಾಡಿಕೊಂಡಾಯಿತು. ರಾಮನಿಗೆ ಸೀತಾನ್ವೇಷಣೆಗೆ ಸಹಕರಿಸತಕ್ಕಂತಹ ಭರವಸೆಯನ್ನು ನೀಡಿದ ಸುಗ್ರೀವ, ರಾಮ ವಾಲಿಯನ್ನು ವಧಿಸಿ ಕಿಷ್ಕಿಂದೆಯನ್ನು ನಿನಗೆ ಕೊಡಿಸ್ತೀನಿ ಎನ್ನುವ ಅಭಯವನ್ನು ನೀಡಿದ. ವಾಲಿ ಮತ್ತು ಸುಗ್ರೀವ ಇಬ್ಬರೂ ಕೂಡ ಅವರು ವಾನರರಲ್ಲಿ ಒಂದು ನಿಯಮ, ಯುದ್ಧಕ್ಕೆ ಹೋದರೆ ಕೆಂಪನೆಯ ವಸ್ತ್ರವನ್ನು ತೊಟ್ಕೋಬೇಕು ಅಂತ. ಆ ಕೆಂಪನೆಯ ಉಡುಪಿನಲ್ಲಿ ವೀರಾವೇಶದಿಂದ ಹೋರಾಡಿದ್ರು. ರಾಮನಿಗೆ ಇಬ್ಬರನ್ನು ಗುರುತಿಸೋದಕ್ಕೆ ಆಗಲೇ ಇಲ್ಲ. ವಾಲಿ ಯಾರು ಅಂತ ಅವರಿಬ್ಬರಲ್ಲಿ ಗುರುತಿಸೋಕ್ಕಾಗಲಿಲ್ಲ. ಸೋತ ಸುಗ್ರೀವ ಹೇಳ್ತಾನೆ, ನಮ್ಮ ಅಣ್ಣನ ಬಲ ಎಷ್ಟು ಅಂತ ನಾನು ನಿಂಗೆ ಮೊದಲೇ ತಿಳಿಸಿದ್ದೆ, ಈ ರೀತಿ ನೀನು ನನ್ನ ಮಾನ ಕೆಲ್ ಕಳೆಯೋ ಕೆಲಸ ಮಾಡಬಹುದಾ ಅಂತ ಹೇಳಿದಾಗ ರಾಮ, ನಾನು ನಿಮ್ಮಿಬ್ಬರಲ್ಲಿ ನನಗೆ ಗುರುತಿಸೋದಕ್ಕೆ ಆಗಲಿಲ್ಲ ಅಂತ ಹೇಳ್ತಾನೆ. ಆಮೇಲೆ ರಾಮಚಂದ್ರ ಸುಗ್ರೀವನನ್ನು ಸ್ಪರ್ಶ ಮಾಡ್ತಾ ಇದ್ದ ಹಾಗೆ ಯುದ್ಧದಲ್ಲಿ ಆದಂತಹ ನೋವೆಲ್ಲ ಮಾಯವಾಗಿ ಹೋಗ್ಬಿಡುತ್ತೆ. ಮತ್ತೆ ನೀನು ವಾಲಿನ ಕಾಳಗಕ್ಕೆ ಕರಿ ಅಂತ ಆದೇಶಿಸ್ತಾನೆ. ಇವಾಗ ಗೊತ್ತಾಗಬೇಕಲ್ಲ ವಾಲಿ ಯಾರು ಸುಗ್ರೀವ ಯಾರು ಅನ್ನೋಕ್ಕೆ ಒಂದು ಪ್ಲ್ಯಾನ್ ಏನು ಅಂದರೆ ಗಜಪುಷ್ಪದ ಮಾಲೆಯನ್ನು ಧರಿಸು ಅಂತ ಸುಗ್ರೀವನ ಕೊರಳಿಗೆ ರಾಮ ಗಜಪುಷ್ಪದ ಮಾಲೆಯನ್ನು ಧರಿಸ್ತಾನೆ. ಅಂತೆಯೇ ಸುಗ್ರೀವ ಕರೆದನು ವಾಲಿಯ ಮಾಡಲು ಪುನರಪಿ ಯುದ್ಧವನ. ರೋಷದಿ ಕಡುಗಲಿ ವಾಲಿಯು ಹೊರಟನು ಲೆಕ್ಕಕ್ಕೆ ತಾರದೆ ಅಪಶಕುನ. ವಾಲಿ ಸುಗ್ರೀವರ ಘೋರ ಯುದ್ಧದಲ್ಲಿ ರಾಮನು ಬಿಟ್ಟನು ಬಾಣವನು. ಸಿಡಿಲಿನ ತೆರದಲ್ಲಿ ಬಾಣವು ನಾಟಲು ವಾಲಿಯು ಬಿಟ್ಟನು ಪ್ರಾಣವನು. ಪ್ರೇಮದ ಗಂಡನ ಮರಣವ ಕೇಳುತ್ತ ತಾರೆಯು ಪತಿಯೆಡೆ ಓಡಿದಳು. ರಕ್ತದ ಮಡುವಲಿ ಸಿಂಹದ ತೆರದಲ್ಲಿ ವಾಲಿಯು ಬಿದ್ದುದ ನೋಡಿದಳು. ಶ್ರೇಷ್ಠ ವಾನರ ತ್ಯಜಿಸಿ ಎಮ್ಮನು ಮರಳಿ ಬಾರದ ಲೋಕಕ್ಕೆ. ಸೃಷ್ಟಿ ಜೀವನ ಹೋಮವಾಯಿತೆ ರಾಮಚಂದ್ರನ ಬಾಣಕ್ಕೆ. ಪರಿ ಪರಿ ವಿಧದಲ್ಲಿ ಪತಿ ಗುಣಗಾನವ ಮಾಡುತ್ತ ನಂದಳು ಸತಿತಾರ. ಪತಿ ಗುಣಗಾನವ ಮಾಡುತ್ತ ನೊಂದಳು ಸತಿತಾರ. ವೇದನೆ ತಾಳದೆ ಮೂರ್ಛಿತಳಾದಳು, ವೇದನೆ ತಾಳದೆ ಮೂರ್ಛಿತಳಾದಳು. ಕಂಬನಿ ಸುರಿಸಿತು ಕರುಣಿಕರ. ತಂದೆಯ ಸಾವಿನ ದುಃಖದಿ ಅಂಗದ ಅಪಾರ ಸಂಕಟ ಹೃದಯದಲ್ಲಿ ಶ್ರೀರಾಮಚಂದ್ರನ ನುಡಿಗಳ ನಾಲಿಸಿ ಸಾಂತ್ವನಗೊಂಡನು ಮನಸ್ಸಿನಲ್ಲಿ. ಅಣ್ಣನ ಹೃದಯದ ಪ್ರೇಮವನರಿಯದೆ ತನ್ನಯ ಕಾರ್ಯಕ್ಕೆ ಮರುಗುತ್ತಲೀ ಅಪಾರ ದುಃಖವ ತಾಳದೆ ಸುಗ್ರೀವ ಬಿದ್ದನು ಅಣ್ಣನ ಪಾದದಲ್ಲಿ. ವಾನರರೆಲ್ಲರೂ ಸೇರುತ್ತ ವಾಲಿಯ ಶವ ಸಂಸ್ಕಾರವ ಮಾಡಿದರು. ವಾನರ ರಾಜಗೆ ಗೌರವ ಸೂಚಿಸಿ ಶ್ರದ್ಧಾಂಜಲಿಯನ್ನು ನೀಡಿದರು. ಕಿಷ್ಕಿಂದಾಪುರ ರಾಜ್ಯವನಾಳಲು ಸುಗ್ರೀವಗೆ ಪಟ್ಟವ ಕಟ್ಟಿದರು. ಸಿಂಹಾಸನದಲ್ಲಿ ಶೋಭಿತನಾಗಲು ಜಯ ಜಯಕಾರವ ಹಾಕಿದರು. ಸಂತಸದಿಂದಲಿ ನೋಡುತ್ತ ರಾಮನು ಹರಸಿದ ವಾನರ ರಾಜನಿಗೆ ಅಂತೆಯೇ ನುಡಿದನು ವರ್ಷ ಕಾಲವಿದು ಸಲ್ಲದು ಸೀತಾನ್ವೇಷಣೆಗೆ.
ವರ್ಷ ಕಾಲವನ್ನು ಕಳೆಯುತ್ತ ಬಂದಿತು ಶರತ್ಕಾಲವದು ಭರದಲ್ಲಿ. ಸೀತಾನ್ವೇಷಣೆ ಕಾರ್ಯವ ನಡೆಸಲು ಸಿದ್ಧತೆ ನಡೆಯಿತು ತ್ವರಿತದಲ್ಲಿ. ಸುಗ್ರೀವನು ಅಪಶಕುನ ಆದಾಗಲೂ ಕೂಡ ತಮ್ಮ ಕರೆದ ತಕ್ಷಣ ಅದನ್ನು ಲೆಕ್ಕಕ್ಕೆ ತಗೊಳ್ಳದೆ ತಮ್ಮನ ಜೊತೆ ಯುದ್ಧ ಮಾಡಬೇಕು ಅಂತ ಹೊರಟ. ರಾಮನ ಬಾಣ ಅನ್ನತಕ್ಕಂಥದ್ದು ಅವನಿಗೆ ನಾಟಿ ವಾಲಿ ಪ್ರಾಣವನ್ನು ಬಿಟ್ಟ. ರಕ್ತದ ಮಡುವಲ್ಲಿ ಬಿದ್ದಂತಹ ವಾಲಿಯನ್ನು ಕಂಡು ಪತ್ನಿ ತಾರೆ ಕಂಬನಿಯನ್ನು ಸುರಿಸಿ ಮೂರ್ಛಿತಳಾದಳು. ತಂದೆಯ ಸಾವಿಗೆ ಅಂಗದ ದುಃಖ ತಪ್ತನಾದ ಶ್ರೀರಾಮಚಂದ್ರ ಅಂಗದನನ್ನು ಸನ್ ಸಂತೈಸಿದ. ಅಣ್ಣನ ಪ್ರೇಮ ಯಾವಾಗಲೂ ಅಷ್ಟೇ ಸಾಯೋವರೆಗೂ ಎಲ್ರಿಗೂ ಸೇಡು, ಸತ್ತ ಮೇಲೆ ಏನು ಇಲ್ಲ ಅನ್ನೋದಕ್ಕೆ ಅಣ್ಣನ ಪ್ರೇಮವನ್ನು ನಾನು ಅರ್ಥಕೊಳ್ಳದೆ ಹೋಗ್ಬಿಟ್ನಲ್ಲ ಅಂತ ಸುಗ್ರೀವನು ಅಣ್ಣನ ಪಾದದಲ್ಲಿ ಬಿದ್ದು ಅವನು ಕೂಡ ಸಂಕಟಪಟ್ಟ. ಆಮೇಲೆ ಶವ ಸಂಸ್ಕಾರ ಆಯಿತು, ಶ್ರದ್ಧಾಂಜಲಿ ಕಾರ್ಯಕ್ರಮ ಆಯಿತು. ನಂತರ ಸುಗ್ರೀವನಿಗೆ ಕಿಷ್ಕಿಂದೆಯ ರಾಜ್ಯಾಭಿಷೇಕ ಆಯಿತು. ಅಷ್ಟರೊಳಗೆ ವರ್ಷಾಕಾಲ, ಮಳೆಗಾಲ ಆರಂಭವಾಗಿದ್ದರಿಂದ ಸೀತಾನ್ವೇಷಣೆಗೆ ಕಾರ್ಯವನ್ನು ಮುಂದೂಡಲಾಯಿತು. ಈಗ ಶರತ್ಕಾಲ ಪ್ರಾರಂಭ ಆದ ತಕ್ಷಣವೇ ತ್ವರಿತದಿಂದ ಸೀತಾನ್ವೇಷಣೆಯ ಕಾರ್ಯ ಕಾರ್ಯ ಪ್ರಾರಂಭಗೊಳ್ಳಿತು. ತಮ್ಮ ಜೀವನ ರಾಮ ಕಾರ್ಯಕ್ಕೆ ಮೀಸಲೆನ್ನುವ ಹರುಷದಿ, ತಮ್ಮ ಜೀವನ ರಾಮ ಕಾರ್ಯಕ್ಕೆ ಮೀಸಲೆನ್ನುವ ಹರುಷದಿ, ಚಿಮ್ಮುತಿಹ ಉತ್ಸಾಹದಿಂದಲಿ ಕಪಿಯ ಸೇನೆಯೋ ತವಕದಿ. ರಾಜ್ಯದ ಮಹಾನವಾನರ ವೀರರ ಸಮಾವೇಶವಿದು ನಡೆದಿತ್ತು. ಚತುರ್ದಿಕ್ಕಿನಲ್ಲಿ ಸೀತೆಯ ಹುಡುಕಲು ಸುಗ್ರೀವಾಜ್ಞೆಯು ಹೊರಟಿತ್ತು. ಪರ್ವತಕಾಯನು ಮೇಘ ಗಂಭೀರ ವಿನುತನು ಹೊರಟನು ಉತ್ತರಕ್ಕೆ. ಕ್ಷಣದಲ್ಲಿ ಗಗನಕ್ಕೆ ನಡೆಯುವ ಪ್ರಚಂಡ ಶತಬಲಿ ನಡೆದನು ಪೂರ್ವಕ್ಕೆ. ಅಂಗದ ತಾತನು ಮಹಾಪರಾಕ್ರಮಿ ಸುಷೇಣ ತೆರಳಿದ ಪಶ್ಚಿಮಕ್ಕೆ. ಜಾಂಬವಂತ ಮೆಣ್ಣೀಲನು ಹನುಮ ಅಂಗದ ನಳರು ದಕ್ಷಿಣಕ್ಕೆ. ಅಂಜನ ತನಯನ ಸನಿಹಕ್ಕೆ ಕರೆಯುತ ಹರಸಿದ ಸುಗ್ರೀವ ಮುದದಿಂದ. ವಾನರ ಕುಲದ ವೀರ ಶಿರೋಮಣಿ ಕಾರ್ಯವ ಸಾಧಿಸು ಭರದಿಂದ. ಭಕ್ತಿಯ ಭಾವದಿ ಕರಗಳ ಜೋಡಿಸಿ ಮಾರುತಿ ರಾಮಗೆ ವಂದಿಸಿದ. ಆಶೀರ್ವದಿಸುತ್ತ ರಾಮನು ನೀಡಿದ ಮುದ್ರೆಯ ಉಂಗುರ ಬೆರಳಿಂದ.
ಕಾರ್ಯ ಸಾಧನೆ ಮಾಡುವಂತಹ ಪರಮಭಕ್ತನ ಗುರುತಿಸಿ ವೀರ್ಯವಂತನು ಇವನೇ ಎನ್ನುತ್ತ ಶಕ್ತಿ ನೀಡಿದ ಯೋಚಿಸಿ. ಮೂವತ್ತು ದಿನಗಳ ಸತತ ಶೋಧನೆಯು ನಿಷ್ಫಲವಾಯಿತು ಸರ್ವರಿಗೆ. ಎಲ್ಲಿಯೂ ಸೀತೆಯ ಕಾಣದೆ ದುಗುಡದಿ ಕಂಗಾಲಾದರು ಕೊನೆ ಕೊನೆಗೆ. ಮಹಾನಿರಾಶೆಯ ಕಾರ್ಮೋಡದಲ್ಲಿ ಮರೆಯದೆ ಸುಗ್ರೀವಾಜ್ಞೆಯನ್ನು ಶತಬಲಿ ವಿನತ ಸುಷೇಣರೆಲ್ಲರೂ ಬಂದರು ಕಾಣದೆ ಸೀತೆಯನು. ರಾಮ ಕಾರ್ಯಕ್ಕೆ ತಮ್ಮ ಜೀವನ ಮೀಸಲು ಅಂತ ಕಪಿಸೇನೆ ಉತ್ಸಾಹದಿಂದ ಇರುವಾಗ ವಾನರ ವೀರರೆಲ್ಲರೂ ಸೇರಿ ಒಂದು ಸಮಾವೇಶವನ್ನು ನಡೆಸಿ ನಾಲ್ಕು ದಿಕ್ಕಿಗೂ ಹುಡುಕಕ್ಕೆ ಹೋಗಿ ಅಂತ ಸುಗ್ರೀವಾಜ್ಞೆ ಅಂದರೆ, ಸುಗ್ರೀವ ಆಜ್ಞೆ ಮಾಡಿಬಿಟ್ಟ ಅಂದರೆ ಅದು ಇವತ್ತು ಕೂಡ ಸುಗ್ರೀವಾಜ್ಞೆ ಅನ್ನತಕ್ಕಂಥದ್ದು ಕೋರ್ಟುಗಳಲ್ಲಿ ಕೂಡ ಬಳಸ್ತಾರೆ. ನಮ್ಮ ಇದರಲ್ಲಿ ಸುಗ್ರೀವಾಜ್ಞೆ ಆಯಿತು ಅಂದರೆ ಅದು ಆಗಲೇಬೇಕು, ನಡೀಲೇಬೇಕು ಅವನು ಹೇಳಿಬಿಟ್ಟ ಅಂತಂದರೆ. ಅದನ್ನು ಅದರ ಆಜ್ಞೆಯಿಂದ ಅವರೆಲ್ಲ ಹೊರಟು ನಿಂತರು. ಪರ್ವತದ ಹಾಗೆ ಶರೀರ ಹೊತ್ಕೊಂಡಿರತಕ್ಕಂತಹ ಮೇಘ ಗಂಭೀರ ಉತ್ತರಕ್ಕೆ ಹೋದರೆ ಒಂದು ಕ್ಷಣದಲ್ಲೇ ಗಗನಕ್ಕೆ ನಡೆಯತಕ್ಕಂತಹ ಶತಬಲಿ ಪೂರ್ವ ದಿಕ್ಕಿಗೆ ಹೊರಟ. ಅಂಗದನ ತಾತನು ಸುಷೇಣ ಪಶ್ಚಿಮಕ್ಕೆ ಹೊರಟ. ಈಗ ಜಾಂಬವಂತ, ನೀಲ, ಹನುಮ, ಅಂಗದ, ನಳ ಈ ಐವರು ದಕ್ಷಿಣ ದಿಕ್ಕಿಗೆ ಹೊರಡೋದಕ್ಕೆ ಸಿದ್ಧರಾದರು. ಆ ಸಂದರ್ಭದಲ್ಲಿ ಹನುಮನನ್ನು ಹತ್ತಿರಕ್ಕೆ ಕರೆದು ಸುಗ್ರೀವ ಪ್ರೀತಿಯಿಂದ, ನೋಡಪ್ಪ, ನೀನು ವಾನರ ಕುಲದ ಶಿರೋಮಣಿ, ಬೇಗ ಕಾರ್ಯವನ್ನು ಸಾಧಿಸ್ಕೊಂಡು ಬಾ ಅಂತ ಹೇಳ್ದ. ರಾಮನಿಗೆ ವಂದಿಸಿರತಕ್ಕಂತಹ ಮಾರುತಿಗೆ ರಾಮ ತನ್ನ ಕೈಲಿರತಕ್ಕಂಥ ಮುದ್ರೆ ಉಂಗುರವನ್ನು ನೀಡಿದ ಮತ್ತು ಅವನಿಗೆ ಒಂದು ವಿಶೇಷ ಶಕ್ತಿಯನ್ನು ಅನುಗ್ರಹಿಸಿದ ರಾಮ. ಮೂವತ್ತು ದಿನಗಳು ಕಳೆದರೂ ಕೂಡ ಈ ಶೋಧನಾ ಕಾರ್ಯ ಅನ್ನತಕ್ಕಂಥದ್ದು ನಿಷ್ಫಲ ಆಯಿತು. ಎಲ್ಲರೂ ಚಿಂತಿತರಾದರು. ಈ ನಿರಾಶೆಯಿಂದ ಎಲ್ಲರೂ ಹೆದರಿದ್ಯಾತಕ್ಕೆ ಅಂದರೆ ಸುಗ್ರೀವನ ಆಜ್ಞೆಗೆ. ಈಗ ಬರೀ ಕೈಲಿ ತಾವು ಯಾರು ಕಂಡು ಹಿಡೀಲಿಲ್ಲ ಅಂತ ಹೋದರೆ ಸುಗ್ರೀವ ಏನು ಮಾಡಿಬಿಡ್ತಾನೋ ಅನ್ನೋ ಭಯದಿಂದ ಅವರೆಲ್ಲರೂ ಇದ್ದರು. ದಕ್ಷಿಣ ದಿಕ್ಕಿಗೆ ತೆರಳಿದ ಹನುಮನ ವಾನರ ಸೇನೆಯು ಭರದಲ್ಲಿ ಮಹೇಂದ್ರಗಿರಿಯನ್ನು ತಲುಪುತ್ತ ನಡೆಸಿತು ಅಪಾರ ಶೋಧನೆ ಬೆಟ್ಟದಲ್ಲಿ. ಹಗಲಿರುಳೆನ್ನದೆ ಹುಡುಕಿದರೆಲ್ಲರೂ ಜಾನಕಿ ಸಿಗದಿರೆ ವ್ಯಥೆಯಿಂದ ಪ್ರಾಯೋಪವೇಶವ ಮಾಡುವೆನೆಂದನು ಅಂಗದ ನಿಶ್ಚಲ ಮನದಿಂದ. ಪ್ರಾಯೋಪವೇಶವ ಮಾಡುವೆನೆಂದನು ಅಂಗದ ನಿಶ್ಚಲ ಮನದಿಂದ. ಅಧೀರರಾದರು ವಾನರರೆಲ್ಲರೂ ಅಂಗನ ಅಂಗದ ನಾಡಿದ ನುಡಿಯಿಂದ.
ಅಂಗದ ನಾಡಿದ ನುಡಿಯಿಂದ ಅಧೀರರಾದರು ವಾನರರೆಲ್ಲರೂ. ಆದರೆ ಆಶಾಕಿರಣವು ಮೂಡಿತು ಸಂಪಾತಿ ಹೇಳಿದ ಮಾತಿಂದ, ಸಂಪಾತಿ ಹೇಳಿದ ಮಾತಿಂದ ಆಶಾಕಿರಣವು ಮೂಡಿತು. ಮಾನವಿಲ್ಲದ ಕಡಲಿನಾಚೆಯ ಕನಕಲಂಕಾಧೀಶನು ದಾನವೇಂದ್ರನೇ ರಾಮ ಸತಿಯನು ಗಗನ ರಥದಲ್ಲಿ ಒಯ್ದನು. ಸಮಾಲೋಚನೆಗೆ ಅಂಗದ ಕರೆದನು, ಸೇರಿದರೆಲ್ಲ ವಾನರರು. ಶತಯೋಜನದ ಸಾಗರ ದಾಟಲು ಸಮರ್ಥರಾದವರು ಆರಿಹರು. ವೃದ್ಧ ಶಿರೋಮಣಿ ಜಾಂಬವಂತನವ ನೀಡುತ್ತ ಸಲಹೆಯ ತೋರಿದನು. ಮಾರುತಿಯಲ್ಲದೆ ಬೇರಾರಿಗೂ ಈ ಕಾರ್ಯವು ಅಸದಳವೆಂಬುದನು. ತನ್ನಯ ಅಪಾರ ಶಕ್ತಿಯ ನರಿಯುತ ಹನುಮನು ನೀಡಿದ ಅಭಯವನು. ಶತಯೋಜನದ ಸಾಗರ ಲಂಘಿಸಿ ತಪ್ಪದೆ ತರುವೆನು ಸೀತೆಯನು. ಕಿಷ್ಕಿಂಧ ಕಾಂಡವು ಸಮಾಪ್ತಿಯಾಯಿತು, ಕೇಳಿರಿ ಎಲ್ಲರೂ ಮನಸಾರ. ರಾಮ ರಾಮ ರಘುರಾಮನ ಚರಿತೆಯ ರಾಮಾಯಣದ ಸುವಿಚಾರ. ಮುಂದಿನ ಕಾಂಡದಿ ಪೇಳುವೆ ಕೇಳಿರಿ ಲಂಕೆಯ ರಕ್ಕಸ ಚೀತ್ಕಾರ. ಶ್ರೀ ಗುರು ಸಿದ್ಧನ ಕರುಣೆಯ ಕಂದನು ಗಂಗಾತನಯನ ಪದಸಾರ. ದಕ್ಷಿಣ ದಿಕ್ಕಿಗೆ ಹೋದ ವಾನರ ಸೇನೆ ಮಹೇಂದ್ರಗಿರಿಯನ್ನು ತಲುಪಿ ಮೂಲೆ ಮೂಲೆ ಜಾಲಾಡಿದರೂ ಕೂಡ ಜಾನಕಿ ಸಿಗಲಿಲ್ಲ. ಆಗ ಅಗ್ನಿ ಪ್ರವೇಶ ಮಾಡ್ತೀನಿ ಅಂತ ಹೇಳ್ದ ಅಂಗದ. ಅವನ ಮಾತನ್ನು ಕೇಳಿ ವಾನರ ಸೈನ್ಯ ಧೃತಿಗೆಟ್ಟುಬಿಡ್ತು, ಧೈರ್ಯ ಕಳ್ಕೊಂಡ್ಬಿಟ್ರು. ಜಟಾಯುವಿನ ಸೋದರ ಹೇಳ್ದ, ಸಂಪಾತಿ ಅನ್ನತಕ್ಕಂತಹವನು ಜಟಾಯುವಿನ ಸಹೋದರ. ಅವನು ಅವನ ಮಾತಿನಿಂದ ಎಲ್ರಿಗೂ ಕೂಡ ಒಂದು ಆಶಾಕಿರಣ ಮೂಡ್ತು. ಏನು ಹೇಳ್ದ ಅವನು? ಲಂಕಾಧೀಶ ಸೀತೆಯನ್ನು ಹೊತ್ತೊಯ್ದ ಅನ್ನುವ ಸುದ್ದಿಯನ್ನು ಕೇಳಿ ಈಗ ಏನು ಮಾಡಬೇಕು? ಶತಯೋ ಅದನ್ನು ಸೀತೆಯನ್ನು ತರಬೇಕಾದ್ರೆ ಶತಯೋಜನ ದಾಟಬೇಕು. ಸಮುದ್ರ ಉಲ್ಲ ಅದನ್ನು ಯಾರು ದಾಟತಕ್ಕಂತಹ ಸಮರ್ಥರು ಯಾರಿದ್ದಾರೆ ಈಗ ಇಲ್ಲಿ ಆ ಲಂಘನ ಮಾಡತಕ್ಕಂತಹವರು ಅಂತ ಯೋಚನೆ ಮಾಡ್ತಾ ಇರುವಾಗ ಈ ವಯಸ್ಸಿನಲ್ಲಿ ಹಿರಿಯನಾದ ಜಾಂಬವಂತನು ಮಾರುತಿಯ ಬಲವನ್ನು ನೆನಪಿಸ್ತಾನೆ. ಆಗ ಸಾಗರ ಲಂಘಿಸಿ ಸೀತೆಯನ್ನು ತಪ್ಪದೆ ನಾನು ತಗೊಂಡು ಬರ್ತೀನಿ ಅನ್ನುವ ಆಶ್ವಾಸನೆಯನ್ನು ಹನುಮ ಕೊಡ್ತಾನೆ. ಇಲ್ಲಿವರೆಗೆ ನಾವು ಕಿಷ್ಕಿಂಧ ಕಾಂಡ ಇಲ್ಲಿಗೆ ಸಮಾಪ್ತಿಯಾಗಿ ಮುಂದಿನ ಕಾಂಡದಲ್ಲಿ ನಾವು ಲಂಕೆಯ ರಾಕ್ಷಸರ ಒಂದು ಚೀತ್ಕಾರದ ಬಗ್ಗೆ ತಿಳಿಸ್ತೀನಿ ಅಂತ ಹೇಳಿ ಕವಿ ಗಂಗಾ ತನಯ ಎಚ್ ಎಂ ಸಿದ್ದಪ್ಪನವರು ತಿಳಿಸ್ತಾ ಇದ್ದಾರೆ. ನಾವು ಮುಂದೆ ಸೇರಿದಾಗ ಸುಂದರ ಕಾಂಡದ ಒಂದು ಪಾರಾಯಣವನ್ನು ಮುಂದಿನ ತರಗತಿಯಲ್ಲಿ, ಮುಂದಿನ ಸಭೆಯಲ್ಲಿ ಮುಂದುವರಿಸ್ತೇನೆ. ನಮಸ್ಕಾರ ಎಲ್ಲರಿಗೂ. ರಾಜಲಕ್ಷ್ಮಿ ಗೋಪಾಲ್ ತಮ್ಮೊಡನೆ.